ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ನಾನಿವತ್ತು ಕೆಲವು ಹೊಸ ಟಿಪ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಈ ಟಿಪ್ಸ್ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ತೆಂಗಿನಕಾಯಿ ಏನಾದರೂ ಉಳ್ಕೊಂಡ್ರೆ ಈ ಥರ ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ಬೇಗನೆ ಬೂಸ್ಟ್ ಹಿಡಿದು ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಸಹ ಹಾಳಾಗಿ ಹೋಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಉಪ್ಪನ್ನು ತಗೊಂಡು ಉಪ್ಪನ್ನು ತೆಂಗಿನಕಾಯಿಗೆ ಎಲ್ಲ ಕಡೆ ಚೆನ್ನಾಗಿ ನಾನು ಹಚ್ತೀನಿ. ತೆಂಗಿನಕಾಯಿ ಎಲ್ಲ ಹಚ್ಚಿ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಉಪ್ಪನ್ನು ಈ ರೀತಿಯಲ್ಲಿ ಚೆನ್ನಾಗಿ ಹಚ್ಕೊಳ್ಳಿ. ನೋಡಿ, ಈ ಥರ ಹಚ್ಕೊಳ್ಳಿ. ಎಲ್ಲ ಕಡೆ ಉಪ್ಪು ತಾಗುವಂತೆ ಚೆನ್ನಾಗಿ ಹಚ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಸ್ವಲ್ಪ ಉಪ್ಪನ್ನು ನಾನು ಹಾಕ್ಕೊಂಡು ಎಲ್ಲ ಕಡೆ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಇದರ ನಾರೇನೆಲ್ಲ ಇದೆಯಲ್ಲ, ಇದೆಲ್ಲ ಹಾಗೇ ಫ್ರಿಜ್ಜಲ್ಲಿಟ್ಟರೆ ತೆಂಗಿನಕಾಯಿ ಕಸ ಎಲ್ಲ ಬಿದ್ದು ಫ್ರಿಜ್ ಕೂಡ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ. ಮತ್ತು ನಾನು ಈ ಥರ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ತೆಂಗಿನಕಾಯಿ ಕೂಡ ಸೇಫಾಗಿ ಇರುತ್ತೆ. ಅದಕ್ಕೆ ನಾನು ಒಂದು ಪಾಲಿಥೀನ್ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಗಂಟು ಹಾಕಿ ಈ ಥರ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಇದರಿಂದ ತೆಂಗಿನಕಾಯಿ ತುಂಬ ದಿನ ಸ್ಟೋರ್ ಮಾಡಿ ಇಡೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮಲ್ಲಿ ಯಾರಾದರೂ ಟೀನ ಮತ್ತೆ ಬಿಸಿ ಮಾಡ್ಕೊಳ್ಳೋ ಅಭ್ಯಾಸನ ಮಾಡ್ಕೊಂಡಿದ್ದೀರಾ, ಮತ್ತೆ ಬಿಸಿ ಮಾಡಿಕೊಂಡು ಕುಡಿಯೋದು ಅಭ್ಯಾಸನ ಮಾಡ್ಕೊಂಡಿದ್ದೀರಾ? ಪ್ಲೀಸ್ ಹಾಗೆಲ್ಲ ಮಾಡ್ಕೊಳ್ಬೇಡಿ. ತಣ್ಣದಿರೋ ಟೀನ ಮತ್ತೆ ಮತ್ತೆ ಅದೇ ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಡಿಕಾಕ್ಷನ್ ಎಲ್ಲ ಇರುತ್ತಲ್ಲ, ಹಾಲಿನ ಜೊತೆ ಮತ್ತೆ ಮತ್ತೆ ಬಿಸಿ ಮಾಡೋದ್ರಿಂದ ತುಂಬ ಬ್ಯಾಡ್ ಎಫೆಕ್ಟ್ಸ್ ಇರುತ್ತೆ. ಆದರೂ ಕೆಲವೊಂದು ಸಲ ನಮಗೆ ಸ್ವಲ್ಪ ಟೀ ಎಲ್ಲ ಇರುತ್ತೆ, ಬಿಸಾಕೋಕ್ಕೆ ಮನಸ್ಸಾಗೋದಿಲ್ಲ ಅಥವಾ ಸ್ವಲ್ಪ ಟೀಗೋಸ್ಕರ ಮತ್ತೆ ಟೀ ಮಾಡಬೇಕು ಅಂತ ಹೇಳೋರು ಈ ಥರ ಒಂದು ಟೀನ ಒಂದು ಗ್ಲಾಸ್ ಒಳಗೆ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನು ಅಡಿಯಲ್ಲಿ ಹಾಕಿ ಈ ಥರ ಬಿಸಿ ಮಾಡ್ಕೊಳ್ಳಿ. ಅಂದರೆ ನೀರು ಮಾತ್ರ ಬಿಸಿ ಆಗಬೇಕು, ಟೀ ಜಸ್ಟ್ ಬಿಸಿ ಆದರೆ ಸಾಕು, ನೀರು ಮಾತ್ರ ಕುದಿ ಬರಬೇಕು, ಟೀ ಕುದಿ ಬರಬಾರ್ದು. ನೋಡಿ, ಟೀ ಯಾವುದೇ ಕಾರಣಕ್ಕೂ ಕುದಿ ಬರಿಸಬೇಡಿ. ಒಂದು ಸಲ ಹಾಲು ಹಾಕಿ ಮಾಡಿ ಟೀಯನ್ನಂತೂ ಖಂಡಿತ ಬಿಸಿ ಮಾಡಿ ಕುಡಿಬಾರ್ದು. ಆದರೂ ಒಂದು ಸ್ವಲ್ಪ ಬಿಸಿ ಮಾಡಿ ಕುಡಿಬೇಕು ಅಂದರೆ ಈ ಸಿಸ್ಟಮಲ್ಲಿ ನೀವು ಬಿಸಿ ಮಾಡಿಕೊಂಡು ಕುಡೀರಿ. ಟೀನೂ ಬಿಸಿ ಆಗುತ್ತೆ, ನಿಮಗೆ ಬಿಸಿ ಬಿಸಿ ಟೀನೂ ಆಗುತ್ತೆ. ಮತ್ತು ಟೀ ಡಿಕಾಕ್ಷನ್ ಜೊತೆ ಹಾಲು ಹಾಕಿ ಟೀಯನ್ನಂತೂ ಖಂಡಿತ ಬಿಸಿ ಅದೇ ಪಾತ್ರೆಯಲ್ಲಿ ಬಿಸಿ ಮಾಡೋದು ಖಂಡಿತ ಒಳ್ಳೆಯ ಆಪ್ಷನ್ ಅಲ್ಲ. ಈ ಥರ ಬಿಸಿ ಮಾಡಿಕೊಂಡು ಕುಡೀರಿ. ಇವಾಗ ತುಂಬ ಬೆಳ್ಳುಳ್ಳಿ ಎಲ್ಲ ಇದ್ದರೆ ಹೇಗೆ ನಾವು ಸಿಪ್ಪೆನ ತೆಗಿಬೇಕು ಅಂದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಅದರೊಳಗೆ ಹಾಕ್ಕೊಳ್ಳಿ. ಬಿಸಿ ನೀರನ್ನು ಹಾಕ್ಕೊಳ್ಳಿ. ಒಂದು 5 ನಿಮಿಷ ಹಾಗೇ ಬಿಡಿ. ಇದು ಸ್ವಲ್ಪನೇ ಬೆಳ್ಳುಳ್ಳಿ ಇದೆ.
ಆದರೂ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಸಿಪ್ಪೆ ಬಿಟ್ಕೊಳ್ಳುತ್ತೆ. ನೀರಲ್ಲಿ ಹಾಕ್ಕೊಳ್ಳೋದ್ರಿಂದ ಸಿಪ್ಪೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇಲ್ಲಿ ನೋಡಿ, 2-3 ಬೆಳ್ಳುಳ್ಳಿ ಸಮೇತ ಒಂದೇ ಸಲ ಸಿಪ್ಪೆ ತೆಗಿಬೋದು, ಅಷ್ಟು ಈಸಿಯಾಗಿ ಬರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಒಂದೇ ಸಲಕ್ಕೆ ಈ ಥರ ಚೆನ್ನಾಗಿ ಸಿಪ್ಪೆ ಬರುತ್ತೆ, ಕೈ ಕೂಡ ಉರಿ ಬರೋದಿಲ್ಲ. ಇಲ್ಲಾಂದರೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದಾಗ ಕೈಯೆಲ್ಲ ತುಂಬ ಉರಿ ಬರುತ್ತಲ್ವ. ಈ ಥರ ಬಿಸಿ ನೀರಲ್ಲಿ ಒಂದು 5 ನಿಮಿಷ ಸೋಕ್ ಮಾಡಿ ಇಡೋದ್ರಿಂದ ಕೈಯೇನೂ ಉರಿಯೋದಿಲ್ಲ. ಈಸಿಯಾಗಿ ಎಲ್ಲ ಬೆಳ್ಳುಳ್ಳಿ ಸಿಪ್ಪೆನ ಈಸಿಯಾಗಿ ಒಂದು 10 ಮಿನಿಟ್ಸ್ ಒಳಗೆ ತುಂಬ ಬೆಳ್ಳುಳ್ಳಿ 1 kg ಇದ್ರೂ ತೆಗಿಬೋದು. ನಾನಿದನ್ನು ಜಸ್ಟ್ ಒಂದು 2 ಗಡ್ಡೆನ ನಿಮಗೆ ತೋರಿಸೋದಕ್ಕಾಗಿ ಈ ಥರ ನಾನು ಬಿಸಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ, ತುಂಬ ಏನೂ ಮಾಡ್ಕೊಂಡಿಲ್ಲ. ಈರುಳ್ಳಿನ ಕಟ್ ಮಾಡೋದಕ್ಕೂ ಮುಂಚೆ ನಾವೇನು ಮಾಡ್ತೀವಿ, ಕೆಲವರೆಲ್ಲ ಹೆಚ್ಚಿನವರು ನೀರಲ್ಲಿ ಹಾಕ್ಕೊಳ್ತಾರೆ. ಇದರಿಂದ ನೀವು ಸಿಪ್ಪೆ ತೆಗೆಯುವಾಗ, ಅಂದರೆ ಸಿಪ್ಪೆ ಫಸ್ಟ್ ನಾವು ಅದರ ದಂಟನೆಲ್ಲ ಕಟ್ ಮಾಡ್ಕೊಳ್ತೀವಲ್ಲ, ಅಷ್ಟೊತ್ತಿಗಾಗಲೇ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಒಂದೆರಡು ಈರುಳ್ಳಿ ಇದ್ದರೆ ಓಕೆ, ಆ ಕಡೆ ಈ ಕಡೆ ಕಟ್ ಮಾಡಿ ಅದನ್ನು ನೀರಲ್ಲಿ ಹಾಕ್ಕೊಳ್ಳೋದ್ರಿಂದ ಒಂದು 5 ನಿಮಿಷ ಆದಮೇಲೆ ಕಟ್ ಮಾಡ್ಕೊಳ್ಬೋದು. ಆದರೆ ತುಂಬ ಈರುಳ್ಳಿ ಬಿರಿಯಾನಿಗೆಲ್ಲ 1 kg ಗಟ್ಟಲೆ ಎಲ್ಲ ಈರುಳ್ಳಿ ಕಟ್ ಮಾಡಬೇಕಾಗುತ್ತಲ್ಲ, ಆವಾಗ ಫ್ರಿಜ್ಜಲ್ಲಿಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಕಣ್ಣಲ್ಲಿ ನೀರೆಲ್ಲ ಏನೂ ಬರೋದಿಲ್ಲ. 1 kg ಈರುಳ್ಳಿ ಎಲ್ಲ ಇದ್ದರೆ ಫಸ್ಟೇ ಒಂದು 5 ನಿಮಿಷ ಫ್ರೀಝರಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಟ್ಕೊಂಡ್ರೆ 5 ನಿಮಿಷ ಇಟ್ಕೊಂಡ್ರೆ ಸಾಕು, ಕಣ್ಣಲ್ಲೆಲ್ಲ ನೀರೆಲ್ಲ ಬರೋದಿಲ್ಲ. ಕೆಲವೊಮ್ಮೆ ನಾವೇನು ಮಾಡ್ತೀವಿ, ಚಿಕನ್ ಅಥವಾ ಫಿಶ್ ಏನಾದರೂ ಇದ್ದರೆ ಈ ಥರ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀವಿ. ನೆಕ್ಸ್ಟ್ ನಮಗೆ ಕುಕ್ ಮಾಡುವಾಗ ನೋಡಿ ಈ ಥರ ಎಷ್ಟು ಗಟ್ಟಿಯಾಗಿರುತ್ತೆ ಅಂದರೆ ಒಂದು ಚೂರು ಬಿಡಿಸೋದಕ್ಕೆ ಆಗೋದಿಲ್ಲ. ಇದನ್ನು ಬಿಡಿಸ್ಲಿಕ್ಕೆ ಅಂತಲೇ ನಾವು 1 ಅವರ್ 2 ಅವರ್ಸ್ ತನಕ ಒಂದೆರಡು ಗಂಟೆ ತನಕ ವೇಟ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಎಲ್ಲಾದರೂ ನಾವು ವರ್ಕಿಂಗ್ ವುಮೆನ್ಸ್ ಆದರೆ ಬೆಳಿಗ್ಗೆ ಬೆಳಿಗ್ಗೆ ಕುಕ್ಕೆಲ್ಲ ಮಾಡಬೇಕು ಅಂದರೆ ಈ ಥರ ಚಿಕನ್ ಎಲ್ಲ ಗಟ್ಟಿ ಇದ್ದರೆ ಏನು ಮಾಡೋದು? ಆವಾಗ ಈ ಥರ ಮಾಡಿ ನೀರು, ಚಿಕನ್ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಇದಕ್ಕೆ 2 ಇಡಿ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು 5 ನಿಮಿಷ ಹಾಗೇ ಬಿಟ್ಬಿಡಿ. 5 ನಿಮಿಷ ಬಿಟ್ಟರೆ ಸಾಕು. ಈ ಟ್ರಿಕ್ ಖಂಡಿತ ವರ್ಕ್ ಆಗುತ್ತೆ. ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಅದು ತನ್ನಿಂದ ತಾನೇ ಚಿಕನೆಲ್ಲ ಬಿಟ್ಕೊಳ್ಳುತ್ತೆ. ಇದೇ ಥರ ನಾವು ಭೂಮಿಯಲ್ಲೆಲ್ಲ ಮಣ್ಣೆಲ್ಲ ಗಟ್ಟಿ ಇದ್ದರೆ ಈ ಥರ ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಭೂಮಿ ಮಣ್ಣು ಸಡಿಲಾಗುತ್ತಲ್ವ, ಅದೇ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ. ಈ ಫಿಶಲ್ಲೂ ಕೂಡ ನಾನು ಈ ಥರ ಉಪ್ಪನ್ನು ಹಾಕಿ ನೀರು ಹಾಕಿ ಇಡ್ತೀನಿ ಒಂದು 5-10 ನಿಮಿಷ. ಆವಾಗ ಫಿಶ್ ಕೂಡ ಸಪ್ಪೆ ಅನಿಸೋದಿಲ್ಲ, ಫಿಶ್ಶಿಗೂ ಕೂಡ ಚೆನ್ನಾಗಿ ಉಪ್ಪೆಲ್ಲ ತಾಗುತ್ತೆ. ನೋಡಿ ಎಷ್ಟು ಗಟ್ಟಿ ಇದೆ ಅಲ್ವಾ. ಈ ಥರ ನಾನು ಉಪ್ಪು ಮತ್ತು ನೀರನ್ನು ಹಾಕಿ ಒಂದು 5ರಿಂದ 10 ನಿಮಿಷ ಇಟ್ಕೊಳ್ಳೋದ್ರಿಂದ ಚಿಕನ್ನು ಅಥವಾ ಫಿಶ್ ಬೇಗನೆ ಬಿಟ್ಕೊಳ್ಳುತ್ತೆ. ಚಿಕನ್ ಅಥವಾ ಫಿಶ್ ಎಲ್ಲ ಮುಟ್ಟಿದ ಮೇಲೆ ಈ ಆರೆಂಜ್ ಸಿಪ್ಪೆ ಅಥವಾ ಲಿಂಬೆಹಣ್ಣಿನ ಸಿಪ್ಪೆ ಏನಿರುತ್ತಲ್ಲ, ಇದರಿಂದ ಕೈಯನ್ನು ವಾಶ್ ಮಾಡಿಕೊಳ್ಳೋದ್ರಿಂದ ಕೈಗೆ ಫಿಶ್ ಸ್ಮೆಲ್ ಅಥವಾ ಏನಾದರೂ ನಾನ್ ವೆಜ್ ಸ್ಮೆಲ್ ಅಥವಾ ಸಿಗಡಿ ಏನಾದರೂ ಕ್ಲೀನ್ ಮಾಡಿದ್ದಿದ್ರೆ ಈ ಥರ ಸ್ಮೆಲ್ ಬರೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ.
ನಾನು ಒಂದು ಅಥವಾ ಎರಡು ಬೆಳ್ಳುಳ್ಳಿ ಅಥವಾ ಶುಂಠಿ ಚಿಕ್ಕ ತುಂಡು ಏನಾದರೂ ಗ್ರೇಟ್ ಮಾಡ್ಕೊಳ್ಳಿಕ್ಕಿದ್ರೆ ಈ ಥರ ಯೂಸ್ ಮಾಡ್ಕೊಳ್ತೀನಿ. ಆದರೆ ನಿಮ್ಮ ಹತ್ರ ಎಲ್ಲ ಕೆಲವು ಸಲ ದೊಡ್ಡ ದೊಡ್ಡ ಗ್ರೇಟರೆಲ್ಲ ಇರುತ್ತಲ್ವ, ಆವಾಗ ಒಂದೆರಡು ಬೆಳ್ಳುಳ್ಳಿಗೋಸ್ಕರ ಇಷ್ಟು ದೊಡ್ಡ ಗ್ರೇಟರನ್ನು ಯೂಸ್ ಮಾಡ್ಕೊಳ್ಳೋದು ಅಂದರೆ ಖಂಡಿತ ನಿಮಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ದಪ್ಪ ಒಂದು ಪ್ಲಾಸ್ಟಿಕ್ಕನ್ನು ತಗೊಳ್ಳಿ. ಈ ಥರ ದಪ್ಪ ಪ್ಲಾಸ್ಟಿಕ್ ತಗೊಳ್ಬೇಕು. ತೆಳು ಪ್ಲಾಸ್ಟಿಕ್ ತಗೊಂಡ್ರೆ ಹರಿದೋಗೋ ಚಾನ್ಸಸ್ ಇರುತ್ತೆ, ಮತ್ತು ಪ್ಲಾಸ್ಟಿಕ್ ಎಲ್ಲ ಬೆಳ್ಳುಳ್ಳಿ ಅಥವಾ ಶುಂಠಿ ಜೊತೆ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಒಂದು ಎರಡು ಬೆಳ್ಳುಳ್ಳಿ ಗ್ರೇಟ್ ಮಾಡ್ಕೊಳ್ಳೋದಾದರೆ ಮಾತ್ರ ಈ ಥರ ಮಾಡ್ಕೊಳ್ಳಿ. ತುಂಬ ಬೆಳ್ಳುಳ್ಳಿ, ತುಂಬ ಶುಂಠಿ ಎಲ್ಲ ಮಾಡೋದಾದರೆ ಖಂಡಿತ ಈ ಟ್ರಿಕ್ಕನ್ನು ಯೂಸ್ ಮಾಡಬೇಡಿ. ಇದರಿಂದ ಕೆಲವೊಂದು ಸಲ ನಾವು ಹಾಲು ಗ್ಯಾಸ್ ಮೇಲೆ ಇಟ್ಟ ಮೇಲೆ ಹಾಲು ಒಡೆದೋಗುತ್ತೆ. ಆವಾಗ ನಾವೇನು ಮಾಡ್ತೀವಿ, ಹಾಲನ್ನು ಹೊರಗಡೆ ಚೆಲ್ತೀವಿ. ಅದರ ಬದಲು ಇದಕ್ಕೆ ಒಂದು ಲಿಂಬೆ ಹುಳಿ ಅಥವಾ ವಿನೆಗರನ್ನು ಹಾಕಿ ಮತ್ತೆ ಸ್ವಲ್ಪ ಒಂದು ಕುದಿ ಬರೋ ತನಕ ಬಿಸಿ ಮಾಡ್ಕೊಳ್ಳೋದ್ರಿಂದ ನಮಗೆ ಪನ್ನೀರ್ ಸಿಗುತ್ತೆ. ನಾವು ಹಸಿಮೆಣಸನ್ನು ಸ್ಟೋರ್ ಮಾಡುವಾಗ ಇದರ ದಂಟನ್ನೆಲ್ಲ ತೆಗೆದು ಸ್ಟೋರ್ ಮಾಡಿ ಇಟ್ಕೊಳ್ತೀವಲ್ವ, ಆದರೆ ಅದರ ದಂಟನ್ನು ನಾವು ಹೇಗೆ ತೆಗೆದಿದ್ದೀವಿ, ಎಷ್ಟು ತೆಗೆದಿದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ತೆಗಿಬೇಕಾಗತ್ತೆ. ನೋಡಿ, ಇಷ್ಟು ಕ್ಲೀನಾಗಿ ತೆಗಿಬೇಕಾಗುತ್ತೆ ಹಸಿಮೆಣಸು. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದ್ದರೆ ನೀವು ಸ್ಟೋರ್ ಮಾಡಿ ಇಟ್ಟಿರೋ ಹಸಿಮೆಣಸು ಬೇಗನೆ ಹಾಳಾಗಿ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಮತ್ತು ಅದರಲ್ಲಿ ಕೆಲವೊಂದು ಹಸಿಮೆಣಸು ಈ ಥರ ಕಟ್ಟಾಗಿರೋ ಹಸಿಮೆಣಸೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇದರ ಜೊತೆ ಹಾಕಬೇಡಿ. ಇದರಿಂದ ಕೂಡ ಹಸಿಮೆಣಸು ಹಾಳಾಗೋ ಚಾನ್ಸ್ ಇರುತ್ತೆ. ನೀವು ಚೆನ್ನಾಗಿ ದಂಟೆಲ್ಲ ತೆಗೆದಿರೋದು ಕರೆಕ್ಟಾಗಿರೋ ಹಸಿಮೆಣಸು ಇಟ್ಟರೆ 1ರಿಂದ 2 ತಿಂಗಳ ತನಕ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗೋದಿಲ್ಲ. ನೀರಿನ ಅಂಶ ಇಲ್ದಿರೋ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. 2 ತಿಂಗಳ ತನಕ ಏನೂ ಆಗೋದಿಲ್ಲ ಈ ಥರ ನೀವು ದಂಟನ್ನು ಸರಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ. ನಾನು ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡಿದ್ನಲ್ಲ, ತಕ್ಷಣಕ್ಕೆ ನನಗೆ ಪನ್ನೀರ್ ರೆಸಿಪಿ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ನಾನು 1 ಅಥವಾ 2 ದಿನ ಈ ಥರ ಸ್ಟೋರ್ ಮಾಡ್ಕೊಳ್ಳೋದಿದ್ರೆ ಈ ಥರ ನಾನು ಕೋಲ್ಡ್ ನೀರನ್ನು, ಅಂದರೆ ನಾರ್ಮಲ್ ನೀರನ್ನು ಹಾಕಿ ಒಂದು ಡಬ್ಬೆಯಲ್ಲಿ ಹಾಕಿ ಈ ಪನ್ನೀರ್ನೆಲ್ಲ ನೀರಲ್ಲಿ ಮುಳುಗೋ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಡೀಪ್ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಡಿ. ಡೀಪ್ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಪನ್ನೀರ್ ಚೀಸಿ ಟೈಪ್ ಆಗುತ್ತೆ ಮತ್ತು ರೆಸಿಪಿ ಮಾಡುವಾಗ ತುಂಬ ಹಾರ್ಡ್ ಅನಿಸ್ಬಿಡುತ್ತೆ. ಈ ಥರ ನೀವು ನೀರಲ್ಲಿ ಹಾಕಿ 1 ಅಥವಾ 2 ದಿನ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಪನ್ನೀರ್ ತುಂಬ ಸಾಫ್ಟಾಗಿರುತ್ತೆ.